ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sushmitha Rakeesh. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲ ಕಸ ಕಡ್ಡೆ ಎಲ್ಲ ಮಾಡಿ ಎಲ್ಲ ಎಲ್ಲ ಒರೆಸಿ ಪೂಜೆ ಎಲ್ಲ ಮುಗೀತು. ಇವತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆಲ್ಲರೂ ಸಪೋರ್ಟ್ ಮಾಡಿ. ನನ್ನ ಮಗ ಬೆಳಗ್ಗೆ ಎದ್ದ ತಕ್ಷಣ ಏನೋ ತಿಂತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ. ಅವನಿಗೇನೋ ಹೊಟ್ಟೆ ಹಸಿವಾಗಿತ್ತಂತೆ, ಹಾಗಾಗಿ ನನಗೇನೋ ಬೇಕು ಏನೋ ಬೇಕು ಅಂತ ಕೇಳ್ತಾ ಇದ್ದ. ಹಾಗಾಗಿ ಅಲ್ಲಿ ಖಾರ ಮಂಡಕ್ಕಿ ಇದ್ವು, ಅವ್ನು ತೋರಿಸಿದ, ಅವ್ನು ಹಾಕ್ಕೊಟ್ಟೆ. ಅವನಿಗಿನ್ನೂ ಅಷ್ಟು ಸರಿಯಾಗಿ ಮಾತಾಡೋಕ್ಕೆ ಬರೋಲ್ಲ, ಇನ್ನೂ ತೊದಲ್ತಾನೆ. ಈಗ ತಿಂತಾ ಇದ್ದಾನೆ ನೋಡಿ. ಅವನಿಗೆ ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ ಅವನು. ಹಾಗಾಗಿ ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಒಗ್ಗರಣೆ ಎಲ್ಲ ಆಯಿತು ನೋಡಿ. ಉಪ್ಪಿಟ್ಟೆಲ್ಲ ರೆಡಿಯಾಗಿದೆ. ಈಗ ಒಂದು ಕಡೆಗೆ ಅಂಬ್ಲಿ ಮಾಡ್ತಾಯಿದ್ದೀನಿ, ಅಂಬ್ಲಿನೂ ರೆಡಿಯಾಗಿದೆ. ಮಜ್ಜಿಗೆ ಮಾಡಬೇಕು. ನಮ್ಮ ಮನೇಲಿ ಡೈಲಿ ಅಂಬ್ಲಿ ಮಜ್ಜಿಗೆ ಯಾವಾಗಲೂ ಇರುತ್ತೆ. ಚಳಿ ತುಂಬ ಇತ್ತು ಅಂದರೆ ಮಾಡಲ್ಲ, ಬೇಸಿಗೆಗಾಲ ಮಾತ್ರ ಕಂಪಲ್ಸರಿ ಮಾಡ್ತೀವಿ. ತಿಂಡಿ ಎಲ್ಲ ಆಯ್ದಾದಮೇಲೆ ಅಗಸಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗೆ ಅಗಸಿ ಕಾಳು ಹಾಕಬೇಕು. ಅದು ಮೀಡಿಯಮ್ ಉರಿಯಲ್ಲಿ ಹುರಿಬೇಕು, ನಿಧಾನಕ್ಕೆ ಹುರಿಬೇಕು. ಅದು ಚಟ್ಪಟ್ ಚಟ್ಪಟ್ ಅಂತ ಸಿರಿಯುತ್ತೆ ನೋಡಿ. ಈಗ ಹುರಿಯೋದೆಲ್ಲ ಆಯಿತು. ಅದಕ್ಕೆ ಏನೇನು ಹಾಕ್ತಾರಂತ ಹೇಳ್ತೀನಿ. ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರ ಪುಡಿ, ಜೀರಿಗೆ ಹಾಕಬೇಕು. ಆಮೇಲೆ ಒಂದು ಜಾರಿಗೆ ಜಾರ್ ತೊಗೋಬೇಕು. ಜಾರಿಗೆ ಅಗಸಿ ಕಾಳೆಲ್ಲ ಹಾಕಿ ಇವಾಗ ತೋರಿಸಿದ್ನಲ್ಲ ಅವೆಲ್ಲ ಸಾಮಾನು ಹಾಕ್ಬೇಕು ನೋಡಿ. ತೋರಿಸ್ತೀನಿ ಈಗ. ಹಾಂ, ಉಪ್ಪು ಹಾಕಿದ್ದು, ಉಪ್ಪು, ಜೀರಿಗೆ, ಖಾರ ಪುಡಿ ಎಲ್ಲ ಹಾಕಿದ್ದೆ. ಇದು ಸ್ಕಿನ್ನಿಗೆ ಭಾಳ ಚಲೋ. ಆಮೇಲೆ ಹೇರಿಗಂತೂ ಇನ್ನೂ ಚಲೋ. ಹೇರಿಗೆಲ್ಲ ಹಾಗೆ ಹಚ್ಚೋದ್ಕಿಂತ ದೇಹದೊಳಗೆ ತಿಂದರೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಮನೆಗೆ ಬೇಕೇ ಬೇಕು ರೊಟ್ಟಿಗೆಲ್ಲ ಇದು. ರೊಟ್ಟಿ, ಮೊಸರು, ತುಪ್ಪ ಎಲ್ಲ ಹಚ್ಕೊಂಡು ತಿಂತಾರೆ. ಮಾಡಿದ್ರು ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಈಗ ಮತ್ತೆ ಮಾಡ್ತಾಯಿದ್ದಾರೆ ಅಮ್ಮ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಇದನ್ನು ಮಿಕ್ಸಿ ಮಾಡ್ತಾರೆ. ಮಿಕ್ಸಿ ಮಾಡಾದಮೇಲೆ ಇದು ಈ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ಸಲ ಟ್ರೈ ಮಾಡಿ. ನನ್ನ ಮಗ ನಾನು ಮಾಡ್ತೇನೆ ಅಂತ ನಿಂತ್ಕೊಂಡಿದ್ದಾನಲ್ಲಿ. <laughs> ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you.